ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ವಾತಿ. ನಾನು ಇವತ್ತು ಸಿಂಪಲ್ಲಾಗಿ ಹಾಗೆ ತುಂಬ ಟೇಸ್ಟಿಯಾಗಿ ಶಾವಿಗೆ ಉಪ್ಪಿಟ್ಟು ಮಾಡೋದು ವಿಧಾನ ತೋರಿಸ್ತಾ ಇದ್ದೀನಿ, ಬನ್ನಿ. ಇದಕ್ಕೆ ಸ್ವಲ್ಪ ಕಮ್ಮಿ ಪದಾರ್ಥನೇ, ನಾನು ತುಂಬ ಕಮ್ಮಿ ಪದಾರ್ಥನೇ ಬಳಸ್ಕೊಂಡಿದ್ದೀನಿ. ನೀವು ಹಾಗೆ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮೊದಲು ಒಂದು ಬಾಣಲಿನ ಕಾಯೋಕ್ಕಿಟ್ಕೊಂಡು ಅದಕ್ಕೆ ಚೂರೇ ಚೂರು ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಒಂದು 7 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅವೆರಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ ತಕ್ಷಣ ಸಾಸಿವೆ ಜೀರಿಗೆ ಹಾಕ್ಕೊಂಡಾದ್ಮೇಲೆ ಫ್ರೈ ಆಗಲಿ, ಫ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಫ್ರೈ ಆದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅಷ್ಟು ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ, ಎಣ್ಣೆಲೇ ಫ್ರೈ ಆಗಲಿ ಅಂತ. ಫ್ರೈ ಆದಮೇಲೆ ಚೂರೇ ಚೂರು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರುತ್ತಲ್ವ, ಅದೊಂದು ಥರ ಸ್ಮೆಲ್ ಸೂಪರಾಗಿರುತ್ತೆ. ಅದು ಬರಲಿ. ನೆಕ್ಸ್ಟ್ ಆಮೇಲೆ ಏನು ಹಾಕೋತೀನಿ ಅಂತ ಹೇಳ್ತೀನಿ. ಕರಿಬೇವು ಎಲ್ಲ ಫ್ರೈ ಆಗಿದೆ. ಇವಾಗ ನಾನು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಅದು ಮೂರೂ ಒಟ್ಟಿಗೆ ಹಾಕ್ಕೊಂಡು ಚೂರೇ ಚೂರು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿ ಬರುತ್ತೆ. ಈಗ ಕೈ ಬಿಡದಿರೋ ಥರ ಒಂದು 5 ಮಿನಿಟ್ಸ್ ಇದನ್ನ ಹಾಗೆ ಕೈ ಆಡಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಅದು ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾದ್ರೆ ಸೂಪರಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೇ ನೋಡಿ, ಫೈನಲಿ ಈ ಥರ ಆಗಿದೆ. ಈ ಥರ ಫ್ರೈ ಆಗ್ತಾಯಿದೆ. ನೆಕ್ಸ್ಟು ನಾನು ನೀರು ಕಾಯಿಸ್ಕೊಳ್ಳೋಕೆ ಇಕ್ಕಿದ್ದೀನಿ. ಇದು ನೀರು ಬಿಸಿ ನೀರು. ನಾನು ಸೇಮ್ ಮಾಮೂಲಿ ನಾರ್ಮಲು ಉಪ್ಪಿಟ್ಟು ಯಾವ ಥರ ಮಾಡ್ತಾರೆ ಅದೇ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ಇವಾಗ ಚೂರೇ ಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಈ ನೀರು ಚೆನ್ನಾಗಿ ಕುದಿಬೇಕು. ಕುದಿಯೋ ಗಂಟ ಬಿಡೋಣ. ಚೆನ್ನಾಗಿ ಕುದಿ ಆದಮೇಲೆ ನೆಕ್ಸ್ಟು ನಾನು ಚೂರೇ ಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ ನೋಡಿ. ಅರಿಶಿನ ಹಾಕ್ಕೊಂಡ್ರೆ, ಚೂರೇ ಚೂರು ಅರಿಶಿನ ಹಾಕ್ಕೊಂಡ್ರು ಸೂಪರಾಗಿರುತ್ತೆ ಶಾವಿಗೆ ಉಪ್ಪಿಟ್ಟು. ಬಟ್ ನಾನು ನಮ್ಮ ಮನೇಲಿ ಅರಿಶಿನ ಯಾರೂ ಇಷ್ಟಪಡಲ್ಲ, ಅದಕ್ಕೆ ನಾನು ಅರಿಶಿನ ಹಾಕ್ಕೊಂಡಿಲ್ಲ. ಚೂರೇ ಚೂರು ಉಪ್ಪು ಹಾಕ್ಕೊಂಡು ಇವಾಗ ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸ್ನ. ಚೆನ್ನಾಗಿ ಕುದೀಲಿ. ಅದು ಕುದಿಯೋ ಗಂಟ ನೋಡಿ, ಹಾಗೆ ಬನ್ನಿ.
ನೋಡಿ, ಫೈನಲಿ ಈ ಥರ ಕುದೀತಾ ಇದೆ. ಅದಕ್ಕೆ ಅದನ್ನ ಕುದೀಲಿ ಚೆನ್ನಾಗಿ ಅಂತ ಬಿಟ್ಟಿದ್ದೆ. ಇಷ್ಟೋ ಗಂಟೆ ಲೋ ಫ್ಲೇಮಲ್ಲಿ ಇಕ್ಕಿ ಗ್ಯಾಸ್ನ ಕುದೀತೈತೆ. ಆಮೇಲೆ ಕುದೀಲಿ. ಆಮೇಲೆ ಫೈನಲಿ ಅದಕ್ಕೆ ಚೂರೇ ಚೂರು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಆದಮೇಲೆ ಮತ್ತೊಂದು ಸಲ ಅದು ಒಂದು ತಳ ಹಿಡಿಬಾರ್ದು ಅಂತ ಮತ್ತೊಂದು ಸಲ ತಿರುಗಿಸ್ಕೋತಾ ಇದ್ದೀನಿ. ಇವಾಗ ನಾನು ಸ್ವಸ್ತಿಕ್ ಅವ್ರದ್ದು ಶಾವಿಗೆ ತೊಗೊಂಡಿದ್ದೀನಿ. ಈ ಥರ ನಾನು ರವೆ ಉಪ್ಪಿಟ್ಟು ಯಾವ ಥರ ಮಾಡ್ತೀವೋ ಅದೇ ಥರ ಇದನ್ನು ಅದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಬರುತ್ತೆ. ನಾನು ಇಷ್ಟೇ ನೀರು ತಗೋಬೇಕು, ಇಷ್ಟೇ ಶಾವಿಗೆ ತಗೋಬೇಕು ಅಂತ ಅಳತೆ ಏನೂ ಮಾಡ್ಕೊಂಡಿಲ್ಲ. ನಮ್ಮ ಫ್ಯಾಮಿಲಿ ಸ್ವಲ್ಪ ಇವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಜನ ಇರ್ತಾರೆ ಯಾವಾಗ್ಲೂ. ನಮ್ಮ ಭಾವನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳೆಲ್ಲ ಇರ್ತಾರೆ ಮನೇಲಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ಶಾವಿಗೆ ಒಂದು ಪ್ಯಾಕೆಟಲ್ಲಿ, 1 kg ಪ್ಯಾಕೆಟಲ್ಲಿ ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಫೈನಲಿ ನೋಡಿ, ಈ ಥರ ಬರ್ತಾಯಿದೆ ಸೂಪರಾಗಿ. ಇನ್ನೊಂದು ಚೂರು ನೀರಿದೆ ಇದರಲ್ಲಿ. ನೀರು ಒಂದು ಸ್ವಲ್ಪ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಕುದೀತಾ ಇದೆ. ಆಮೇಲೆ ಈ ಥರ ಆಗ್ತಾಯಿದೆ ಚೆನ್ನಾಗಿ. ಅದು ಒಂದ್ಸಲ ಮುಟ್ಟಿ ನೋಡ್ರೆ ಎಷ್ಟು ಸಾಫ್ಟಾಗಿ ಬಂದಿರುತ್ತೆ ಗೊತ್ತಾ, ಸೂಪರಾಗಿರುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡಿ, ಫೈನಲಿ ಈ ಥರ ಬಂದಿದೆ. ಎಲ್ಲ ನೀರೆಲ್ಲ ಹೋಗಿ ಅದೊಂದು ಸ್ವಲ್ಪ ನೀರು ಕುದಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching.